ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024ರ ಇದು ಭಾಗ 1ರ ಒಂದು ಪುಸ್ತಕದೊಳಗೆ ನಾವು ನೋಡಿದರೆ ಈ ಒಂದು ಪುಸ್ತಕದೊಳಗೆ ಪೌರನೀತಿಯಲ್ಲಿ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಇದೆಯಲ್ಲ, ರಾಜ್ಯ ಸರ್ಕಾರದ ಅಭ್ಯಾಸಗಳ ಬಗ್ಗೆ ತಿಳಿತೋಣ. ನಾವು ಪ್ರಿವಿಯಸ್ ಕ್ಲಾಸ್ನಲ್ಲಿ ಅನೇಕ ವಿಡಿಯೋಗಳು ನಾನು ಮಾಡಿದ್ದೀನಿ. ಆ ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಅಭ್ಯಾಸಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ವಿಡಿಯೋದೊಳಗೆ ನಾವೇನು ನೋಡ್ತಾ ಇದೀವಿ ಅಂದ್ರೆ ರಾಜ್ಯ ಸರ್ಕಾರ ಪಾಠದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ನೋಡ್ತಾ ಇದೀವಿ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ರಾಜ್ಯ ಸರ್ಕಾರ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯಾಸಗಳು ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ ಬನ್ನಿ. ನೋಡಿ ಮಕ್ಕಳೇ, ಮೊದಲಿಲ್ಲಿ ಅಭ್ಯಾಸಗಳಂತ ಕೊಟ್ಟಿದ್ರೆ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಇದನ್ನ ನೋಡ್ತಾ ಹೋಗೋಣ. ಮೊದಲು ಏನ್ ಮಾಡ್ತೀರಾ ಅಂದ್ರೆ ಪೌರನೀತಿ ಅಂತಕ್ಕಂಥದ್ದು ಅಧ್ಯಾಯ 11 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಆ ನಂತರ ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರ್ರಿ. ಆ ನಂತರ ಏನ್ ಮಾಡ್ತೀರಾ, ಈ ಒಂದು ಪಾಠವನ್ನು ಯಾವತ್ತು ಬರ್ತಾ ಇರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಇಲ್ಲಿ ಅಭ್ಯಾಸಗಳಂತಕ್ಕಂಥ ಬರ್ರಿ. ಆ ನಂತರ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥ ಬರ್ರಿ. ಮೊದಲನೇ ಪ್ರಶ್ನೆ ನೋಡಿ, ಶಿಕ್ಷಕರ ಪ್ರತಿನಿಧಿಗಳು ಡ್ಯಾಶ್ ಸದನದ ಸದಸ್ಯರು. ಯಾವ ಸದನದ ಸದಸ್ಯರು ಅಂತ ನೋಡ ಇಲ್ಲಿ ನೋಡ್ರಿ, ವಿಧಾನ ಪರಿಷತ್, ವಿಧಾನ ಪರಿಷತ್ತು ಅಥವಾ ನಾವೇನಂತ ಕರಿತೀವಿ, ಮೇಲ್ಮನೆ ಅಂತಾನು ಕರಿಬೋದು. ಯಾವ್ದು ಬರೆದ್ರು ಓಕೆನೆ, ನಿಮಗೆ ಎರಡು ಚಾಯ್ಸ್ ಇಲ್ಲಿದೆ, ಓಕೆನಾ? ಆ ನಂತರ ನೋಡಿ, ಸುವರ್ಣಸೌಧ ಡ್ಯಾಶ್ ನಗರದಲ್ಲಿದೆ. ಎಲ್ಲಿದೆ ಅಂತ ನೋಡೋವಾಗ ಇಲ್ಲಿ ಬೆಳಗಾವಿಯಲ್ಲಿದೆ, ಓಕೆ. ಮೂರನೇ ನೋಡಿ, ವಿಧಾನಸಭೆ ಕಲಾಪಗಳು ಡ್ಯಾಶ್ ರ ನೇತೃತ್ವದಲ್ಲಿ ನಡೆಯುತ್ತದೆ. ಯಾರ ನೇತೃತ್ವದಲ್ಲಿ ನಡೀತಿದೆ ಅಂದ್ರೆ ಇನ್ನ ಸ್ಪೀಕರ್, ಸ್ಪೀಕರ್ ಅಂತಕ್ಕಂಥವ್ರು, ಓಕೆ. ಆ ನಂತರ ನಾಲ್ಕನೇ ನೋಡಿ, ರಾಜ್ಯಪಾಲರನ್ನು ಡ್ಯಾಶ್ ರು ನೇಮಕ ಮಾಡುತ್ತಾರೆ. ಯಾರು ನೇಮಕ ಮಾಡ್ತಾರೆ ಅಂದ್ರೆ ಇನ್ನ ರಾಷ್ಟ್ರಪತಿಗಳು ಮಾಡ್ತಾರೆ. ಎಲ್ಲ ರಾಜ್ಯಗಳ ರಾಷ್ಟ್ರಪತಿ ನೇಮಕ ಮಾಡ್ತಾರೆ. ರಾಷ್ಟ್ರಪತಿಗಳು ರಾಜ್ಯಪಾಲರನ್ನ ನೇಮಕ ಮಾಡ್ತಾರೆ, ರಾಷ್ಟ್ರಪತಿ, ಓಕೆನಾ? ರಾಷ್ಟ್ರಪತಿಯವರು ಇಲ್ಲಿ ಬರೆದ್ರು, ಓಕೆನಾ? ಇಲ್ಲಿ ಇರುವಂತಕ್ಕಂಥದ್ದು ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಆ ನಂತರ ಇಲ್ಲಿ ಐದನೇ ನೋಡಿ, ಕರ್ನಾಟಕ ವಿಧಾನಸಭೆ ಸದಸ್ಯರ ಸಂಖ್ಯೆ ಎಷ್ಟಿದೆ ಅಂದ್ರೆ ಇನ್ನ 224 ಇದೆ, ಓಕೆನಾ? ರೈಟ್. ಹಾಗೆ ಮುಂದೇನಿದೆ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ, ಓಕೆನಾ? ಈಗ ಬಿಟ್ಟ ಸ್ಥಳ ನೋಡಿದ್ವಿ. ಇಲ್ಲಿ ಎರಡನೇ ರೋಮನಕ್ಕೆ ಗುಂಪುಗಳಲ್ಲಿ ಚರ್ಚಿಸಿ ಅಂತಕ್ಕಂಥ ಬರ್ರಿ. ಆ ನಂತರ ಮೊದಲನೇ ಪ್ರಶ್ನೆ, ದ್ವಿಸದನ ಪದ್ಧತಿ ಎಂದರೇನು ಅಂತಿದೆ, ಓಕೆನಾ? ಉತ್ತರ, ಶಾಸಕಾಂಗವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಎಂಬ ಎರಡು ಸದನಗಳನ್ನು ಒಳಗೊಂಡಿದ್ದರೆ ಅದನ್ನು ದ್ವಿಸದನ ಪದ್ಧತಿ ಎನ್ನುವರು. ಏನನ್ನು ಒಳಗೊಂಡಿರ್ಬೇಕಂದ್ರೆ ಇನ್ನ ವಿಧಾನಸಭೆ ಒಂದಿರ್ಬೇಕು, ವಿಧಾನ ಪರಿಷತ್ತು ಒಂದಿರ್ಬೇಕು. ಇವೆರಡು ಒಳಗೊಂಡಿದ್ರೆ ಅಂತ ನಾವು ದ್ವಿಸದನ ಪದ್ಧತಿ ಅಂತೀವಿ, ದ್ವಿಸದನ ಪದ್ಧತಿ ಅಂತ ಕರಿತೇವೆ, ಓಕೆನಾ? ರೈಟ್. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು ಅಂತ ಕೇಳಿದರೆ, ಓಕೆನಾ? ಉತ್ತರ, ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ನಾಗರಾಜ್ ಅಂತಕ್ಕಂಥವ್ರು. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ MLA ಹೆಸರಲ್ಲಿ ಬರೀತಾ ಹೋಗಿ ಮಕ್ಕಳೇ, ಓಕೆನಾ? ಓಕೆ, ಮೂರನೇ ನೋಡಿ, ರಾಜ್ಯಪಾಲರ ಯಾವುದಾದರೂ ಮೂರು ಅಧಿಕಾರಗಳನ್ನು ಹೇಳಿ ಅಂತ ಕೇಳಿದರೆ, ಓಕೆನಾ? ಉತ್ತರ ನೋಡಿ, ರಾಜ್ಯಪಾಲರ ಮೂರು ಅಧಿಕಾರಗಳು ಅಂತಕ್ಕಂಥ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಬರ್ತಾ ಹೋಗಿದ್ದೀನಿ. ಇಲ್ಲಿ ನೋಡಿ, ಶಾಸನ ಸಭೆಗಳು ಅಂಗೀಕರಿಸಿದ ವಿಧೇಯಕವು ಜಾರಿಗೆ ಬರಬೇಕಾದರೆ ರಾಜ್ಯಪಾಲರ ಒಪ್ಪಿಗೆ ಬೇಕು ಅಂತಕ್ಕಂಥದ್ದು. ಅದಾನಂತರ ರಾಜ್ಯದಲ್ಲಿ ಸಂವಿಧಾನಿಕ ಅಸ್ಥಿರತೆ ಉಂಟಾದರೆ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ವರದಿ ನೀಡಿ ರಾಜ್ಯ ಸರ್ಕಾರವನ್ನು ವಜಾ ಮಾಡಿಸಬಹುದು ಅಂತಕ್ಕಂಥದ್ದು. ಇನ್ನೊಂದು ಪಾಯಿಂಟ್ ನೋಡಿ, ರಾಷ್ಟ್ರಪತಿ ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿ ರಾಜ್ಯದಲ್ಲಿ ರಾಷ್ಟ್ರಾಧ್ಯಕ್ಷರ ಆಡಳಿತ ಜಾರಿಯಲ್ಲಿರುವ ಅವಧಿಯಲ್ಲಿ ರಾಜ್ಯಪಾಲರೇ ರಾಜ್ಯದ ಆಡಳಿತವನ್ನು ವಾಸ್ತವವಾಗಿ ನಡೆಸುತ್ತಾರೆ ಅಂತಕ್ಕಂಥದ್ದು. ಓಕೆನಾ? ಓಕೆ, ಮುಂದೆ ನಾಲ್ಕನೇ ಪ್ರಶ್ನೆ ನೋಡ್ತೋಣ. ನಾಲ್ಕನೇ ನೋಡಿ, ಮುಖ್ಯಮಂತ್ರಿಯವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು ಯಾವುವು ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ ನೋಡಿ, ಮುಖ್ಯಮಂತ್ರಿಯವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು
ಅಂತಕ್ಕಂಥ
ಮುಖ್ಯಮಂತ್ರಿಯವರ ಸಲಹೆ ಮೇರೆಗೆ ರಾಜ್ಯಪಾಲರು ಮಂತ್ರಿಗಳನ್ನು ನೇಮಿಸುತ್ತಾರೆ ಅಂತಕ್ಕಂಥದ್ದು. ನಂತರ ಮುಖ್ಯಮಂತ್ರಿಯವರು
ಮಂತ್ರಿಗಳಿಗೆ
ಮಂತ್ರಿಗಳಿಗೆ ಖಾತೆಗಳನ್ನು ನೀಡುವ ಮತ್ತು ಬದಲಾಯಿಸುವ ಅಧಿಕಾರವನ್ನು ಪಡೆದಿದ್ದಾರೆ ನಂತರ ಮಂತ್ರಿಗಳನ್ನು ಪದಚ್ಯುತಿಗೊಳಿಸಲು ಅಧಿಕಾರ ಮುಖ್ಯಮಂತ್ರಿಯವರಿಗಿದೆ
ಅಂತಕ್ಕಂಥ. ಓಕೆನಾ? ಮುಖ್ಯಮಂತ್ರಿ
ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಪ್ರಮುಖ ಪಾತ್ರ ವಹಿಸುತ್ತಾರೆ ಅಂತಕ್ಕಂಥದ್ದು.
ಇನ್ನೊಂದು ಒಟ್ಟಿನಲ್ಲಿ
ಪಾಯಿಂಟ್ ನೋಡಿದರೆ, ರಾಜ್ಯದ ಪ್ರಗತಿಯು ಮುಖ್ಯಮಂತ್ರಿಯವರ ನೇತೃತ್ವ ಹೊಂದಿರುವ ಮಂತ್ರಿಮಂಡಲದ ಉತ್ತಮ ಆಡಳಿತದಿಂದ ಸಾಧ್ಯವಾಗುತ್ತದೆ ಅಂತಕ್ಕಂಥದ್ದು ಎಲ್ಲ ಪಾಯಿಂಟ್ಗಳು ನೋಡ್ತೇವೆ.
ಹಾಗಾದ್ರೆ ಎಲ್ಲ ವಿವರಣೆ
ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಮತ್ತು ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಮತ್ತೊಂದು ಹೊಸ
ಹಾಗೇನೆ 7ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ಮತ್ತು ಇಂಗ್ಲಿಷ್ ಸಂಬಂಧಪಟ್ಟ ವಿಡಿಯೋಗಳು ಆಲ್ರೆಡಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡಬಹುದು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ.
ಕನ್ನಡ ಪ್ರಶ್ನೋತ್ತರ ವಿಡಿಯೋ
Thank you, thanks for watching, bye.
Bye.